ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aaharsiri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಒಂದು ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಮ್ಮ ಅಡುಗೆ ಮನೆಯಲ್ಲಿ ನಾವು ಈ ರೀತಿ ಶೇಂಗಾ ಹುರಿದು ಬೇಳೆಯನ್ನು ಮಾಡಿ ಅಡುಗೆ ಮನೆಯಲ್ಲಿ ಇಡೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ನೋಡೋಣ. ಇಲ್ಲಿ ನಾನು ಶೇಂಗಾ ತಗೊಂಡು ಇಲ್ಲಿ ಹುರಿತಾ ಇದ್ದೀನಿ. ಈ ರೀತಿಯಾಗಿ ನಾವು ಶೇಂಗಾನ ಹುರಿದಿಡೋದ್ರಿಂದ ಕೆಲವೊಮ್ಮೆ ನಾವು ಇಡ್ಲಿ ದೋಸೆಗೆಲ್ಲ ಚಟ್ನಿ ಮಾಡ್ತೀವಲ್ಲ, ಆ ಟೈಮಲ್ಲಿ ಕೆಲವೊಮ್ಮೆ ನಾವು ಶೇಂಗಾ ಹಾಕಿ ಮಾಡ್ತೀವಿ. ಆವಾಗ ನಾವು ಶೇಂಗಾ ಹುರಿದು ಸಿಪ್ಪೆ ಎಲ್ಲ ತೆಗೆದು ಚಟ್ನಿ ಮಾಡಲಿಕ್ಕೆ ನಮ್ಮ ಹತ್ರ ಟೈಮ್ ಇರಲ್ಲ. ಆವಾಗ ನಾವು ಈ ರೀತಿ ನಾವು ಶೇಂಗಾನ ಹುರಿದು ಬೇಳೆ ಮಾಡಿ ಮನೆಯಲ್ಲಿ ಇಟ್ವಿ ಅಂದರೆ ತಕ್ಷಣಕ್ಕೆ ನಾವು ಹಾಕಿ ಚಟ್ನಿಯನ್ನು ಮಾಡ್ಕೋಬೋದು. ಹಾಗೆಯೇ ನಾವು ಅವಲಕ್ಕಿ ಎಲ್ಲ ಮಾಡುವಾಗ ನಾವು ಶೇಂಗಾ ಹಾಕೋದನ್ನು ಮರೆತು ಬಿಡ್ತೀವಿ ಕೆಲವೊಮ್ಮೆ. ಆ ಟೈಮಲ್ಲಿ ನೀವು ಕೂಡ ಈ ರೀತಿ ಹುರಿದಿರುವಂಥ ಶೇಂಗಾ ಇತ್ತಂದರೆ ನಾವು ಶೇಂಗಾನ ಹಾಕಿ ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಹಾಕಿದ ನಂತರನೂ ಕೂಡ ನಾವು ಶೇಂಗಾಯನ್ನು ಶೇಂಗಾ ಹಾಕಿ ನಾವು ಅವಲಕ್ಕಿಯನ್ನು ಕೂಡ ಮಾಡ್ಕೋಬಹುದು. ಹಾಗೆಯೇ ನಾವು ಶೇಂಗಾ ಹಿಂಡಿ ಅಂದರೆ ಶೇಂಗಾ ಚಟ್ನಿ ಅಂತ ಮಾಡ್ತೀವಿ ನೋಡಿ, ಅದನ್ನು ಕೂಡ ನಾವು ಈ ರೀತಿಯಾಗಿ ಮಾಡಿಟ್ಟಾಗ ತಕ್ಷಣಕ್ಕೆ ನಾವು ಶೇಂಗಾ ಚಟ್ನಿಯನ್ನು ಕೂಡ ಮಾಡ್ಕೋಬಹುದು. ಹಾಗೆಯೇ ಶೇಂಗಾ ತರಿ ಸ್ವಲ್ಪ ನಮಗೆ ಪೌಡ್ರ್ ಬೇಕಾಗತ್ತೆ ಕೆಲವೊಮ್ಮೆ ಪಲ್ಯಗಳಿಗೆ ಹಾಕಲಿಕ್ಕೆ. ಆವಾಗ ನಾವು ತಕ್ಷಣಕ್ಕೆ ಪೌಡರನ್ನು ಕೂಡ ಮಾಡಿಕೊಂಡು ನಾವು ಪಲ್ಯಗಳಿಗೆ ಹಾಕಬಹುದು. ಇವಾಗ ಇಲ್ಲಿ ನೋಡಿ, ಈಗ ಶೇಂಗಾ ಹುರಿದಾಗಿದೆ. ಹೀಗೆ ಹಿಡಿದು ನೋಡಿದಾಗ ಮೇಲಿನ ಸಿಪ್ಪೆ ಹೋಗಬೇಕು. ಇಲ್ಲ ಹಿಂಗೆ ಮಾಡಿದಾಗ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಸ್ವಲ್ಪ ಚಟಪಟ ಚಟಪಟ ಅಂತ ಅನ್ನಬೇಕು. ಸ್ವಲ್ಪ ಮಧ್ಯದಿಂದ ಸೀಳ್ದಂಗೆ ಆಗತ್ತೆ ಶೇಂಗಾ. ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಹೈ ಫ್ಲೇಮ್ನಲ್ಲಿ ಹುರ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಮಧ್ಯದಿಂದ ಒಂಥರ ಸೀಳ್ದಂಗೆ ಆಗಿದೆ ನೋಡಿ. ಈ ರೀತಿ ಆದರೆ ಆಯಿತು, ಶೇಂಗಾ ಹುರಿದಿದೆ ಅಂತ ತಿಳ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೂ ನೀವು ಗ್ಯಾಸ್ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಸಣ್ಣ ಉರಿಯಲ್ಲಿನೇ ನೀವು ಶೇಂಗಾನ ಹುರ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ನೀವು ಶೇಂಗಾನ ಹುರ್ಕೊಂಡ್ರಿ ಅಂದರೆ ಮೇಲ್ಗಡೆ ಶೇಂಗಾ ಸುಟ್ಟು ಹಾಗೆ ಕಂಡ್ರು ಒಳಗಡೆ ಶೇಂಗಾ ಹಸಿ ಹಸಿ ಹಾಗೇ ಇರುತ್ತೆ. ಆವಾಗ ಬಹಳ ದಿನ ಇಡ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಸಣ್ಣ ಉರಿಯಲ್ಲಿನೇ ಶೇಂಗಾನ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಹುರಿದಾದ ನಂತರ ನೀವು ಪರಾತ್ನಲ್ಲಿನೋ ಅಥವಾ ಈ ಥರ ಮರ ಇತ್ತಂದರೆ ಮರದಲ್ಲಿ ನೀವು ಹಾಕಿ ಈ ರೀತಿ ಸಿಪ್ಪೆಯನ್ನು ತೆಗಿಬೋದು. ಈ ರೀತಿ ತೆಗೆಯೋದು ನಿಮಗೆ ಕಷ್ಟ ಅಂತ ಅನಿಸಿದರೆ ಒಂದು ಕಾಟನ್ ಬ್ಯಾಗ್ ಇರುತ್ತೆ ನೋಡಿ, ಆ ಬ್ಯಾಗ್ನಲ್ಲಿ ಈ ಶೇಂಗಾ ಎಲ್ಲ ಹಾಕಿ ಮೇಲಿಂದ ಈ ರೀತಿ ತಿಕ್ಕಿದರೆ ಪೂರ್ತಿ ಎಲ್ಲ ಸಿಪ್ಪೆ ಹೋಗುತ್ತೆ. ಹೋದಾಗ ಈ ರೀತಿಯಾಗಿ ನೀವು ಕೇರಬಹುದು, ಮರದಲ್ಲಿ ಹಾಕಿ ಕೇರಬಹುದು. ನಿಮಗೆ ಇದು ಉಪಯುಕ್ತ ಮಾಹಿತಿ ಅಂತ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆಯೇ ಲೈಕ್ ಕೂಡ ಮಾಡಿ, ಹಾಗೆಯೇ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹೀಗೆ ಮಾಡಿರುವಂಥ ಈ ಬೇಳೆಯನ್ನು ನೀವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಡಿ, ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.